ಚಿಕ್ಕೋಡಿ ವ್ಯಾಪ್ತಿಯ ನೆರೆ ಪೀಡಿತ ಪ್ರದೇಶಗಳಿಗೆ ಕಂದಾಯ ಸಚಿವ ಕೃಷ್ಣ ಭೈರೇಗೌಡರು ಭೇಟಿ. ಅಥಣಿ ತಾಲೂಕಿನ ಕೃಷ್ಣಾ ನದಿ ನೆರೆ ಪೀಡಿತ ವಿವಿಧ ಗ್ರಾಮಗಳ ವೀಕ್ಷಣೆ. ಹಿಪ್ಪರಗಿ ಜಲಾಶಯ ವೀಕ್ಷಿಸಿ ನಂತರ ಎಚ್ಪಿಸಿ ಆಫೀಸ್ನಲ್ಲಿ ಪ್ರವಾಹ ಕುರಿತು ಅಧಿಕಾರಿಗಳ ಜೊತೆ ಸಮಾಲೋಚನೆ. ಪ್ರವಾಹ ಸಿಲುಕಿರುವ ಎಲ್ಲ ಸಂತ್ರಸ್ತರ ನೆರವಿಗೆ ಸರ್ಕಾರ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಕ್ಕೆ ಸಿದ್ಧವಿದೆಯೇ? ಯಾರೂ ಭಯಪಡೋ ಅಗತ್ಯವಿಲ್ಲ. ಪ್ರವಾಹಕ್ಕೆ ಸಿಲುಕಿರುವ ಎಲ್ಲ ಕಡೆಯಲ್ಲಿ ಆರೈಕೆ ಕೇಂದ್ರ, ದನ ಕರುಗಳಿಗೆ ಮೇವಿನ ವ್ಯವಸ್ಥೆ ಮಾಡಲಾಗಿದೆ. ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ. ಸರ್ಕಾರಕ್ಕೆ ಲಭ್ಯವಾದ ಮಾಹಿತಿ ಪ್ರಕಾರ ಸುಮಾರು ನಲವತ್ನಾಲ್ಕು ಸಾವಿರ ಹೆಕ್ಟೇರ್ ಅಷ್ಟು ಭೂ ಪ್ರದೇಶದಲ್ಲಿ ನೀರು ನಿಂತು ಬೆಲೆ ಹಾನಿ ವರದಿ ಲಭ್ಯವಿದೆ. ನೆರೆ ಸಂತ್ರಸ್ತರ ಖಾಯಂ ಪುನರ್ವಸತಿ ಬಗ್ಗೆ ಬೆಳಗಾವಿ ಜಿಲ್ಲಾ ಅಧಿಕಾರಿಗಳ ಜೊತೆ ಚರ್ಚಿಸಿದ್ದೇನೆ. ಖಾಯಂ ಪುನರ್ವಸತಿಯನ್ನ ಶೀಘ್ರದಲ್ಲಿ ಕಲ್ಪಿಸಲಾಗುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಜೂನ್ ತಿಂಗಳಿನಲ್ಲಿ ಸರಾಸರಿ ವಾಡಿಕೆಯಷ್ಟು ಮಳೆ ಆಗಿತ್ತು, ಆದರೆ ಜುಲೈನಲ್ಲಿ ಹೆಚ್ಚು ಮಳೆ ಆಗಿದೆ. ರಾಜ್ಯದಲ್ಲಿ ಒಟ್ಟಾರೆ ನಾವು ನೋಡಿದಾಗ ಶೇಕಡ ಇಪ್ಪತ್ತೆಂಟರಷ್ಟು ವಾಡಿಕೆಗಿಂತ ಹೆಚ್ಚು ಮಳೆ ಮುಂಗಾರು ಅವಧಿಯಲ್ಲಿ ಆಗಿದೆ, ಅಂದರೆ ಜೂನ್ ಮತ್ತು ಜುಲೈ ತಿಂಗಳಿಗೆ ಸೇರಿಸಿ. ಈ ನಡುವೆಯೂ ಕೂಡ ಒಂದು ಐದಾರು ಜಿಲ್ಲೆಯಲ್ಲಿ ಮಳೆ ಕೊರತೆ ಇವತ್ತಿಗೂ ಸಹ ಇದೆ. ಕೊಪ್ಪಳ, ವಿಜಯಪುರ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಇಂಥ ಜಿಲ್ಲೆಗಳಲ್ಲಿ ಇವತ್ತಿಗೂ ಕಳೆದ ಹದಿನೈದು ಇಪ್ಪತ್ತು ದಿನದಿಂದ ಮಳೆ ಕೊರತೆ ನಾವು ನೋಡಿದ್ದೇವೆ. ಆದರೆ ರಾಜ್ಯದ ಬಹುತೇಕ ಭಾಗಗಳಲ್ಲಿ ಮಳೆ ಆಗಿದೆ. ಬಹುತೇಕ ಭಾಗದಲ್ಲಿ ಒಳ್ಳೆ ಮಳೆ ಆಗಿದೆ, ಕೆಲವು ಭಾಗದಲ್ಲಿ ವಾಡಿಕೆಗಿಂತ ಅತಿ ಹೆಚ್ಚು ಮಳೆ ಆಗಿದೆ. ಇದರಿಂದಾಗಿ ಸುಮಾರು ನದಿಗಳು ತುಂಬಿ ಹರಿತಾ ಇದ್ದಾವೆ. ಮುಖ್ಯವಾಗಿ ಕೃಷ್ಣ ನದಿ ಮತ್ತು ಘಟಪ್ರಭಾ ನದಿ ಇವೆರಡೂ ಸಹ ತುಂಬಿ ಹರಿತಾ ಇದ್ದಾವೆ. ಹಾಗೆ ತುಂಗಭದ್ರಾದಲ್ಲೂ ಕೂಡ ಸುಮಾರು ಒಂದು ಲಕ್ಷ ಒಂದು ಲಕ್ಷ ಮೂವತ್ತು ಸಾವಿರ ಕ್ಯೂಸೆಕ್ಸ್ ಹರಿತಾ ಇದೆ. ಮತ್ತು ಕಾವೇರಿಯಲ್ಲೂ ಸಹ ತಮಿಳುನಾಡಿಗೆ ಬಿಳಿಗುಂಡ್ಲು ಗಡಿ ಪ್ರದೇಶ ಏನಿದೆ ಅಲ್ಲಿ ಸುಮಾರು ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ನೀರು ಕಾವೇರಿಯಲ್ಲಿ ಹರಿದು ಹೋಗ್ತಾ ಇದೆ. ಸೊ ನದಿ ಅಕ್ಕಪಕ್ಕ ಪ್ರದೇಶಗಳಲ್ಲಿ ಜನಗಳಿಗೆ ತೊಂದರೆ ಆಗಿರೋದನ್ನ ನಾವು ಗಮನಿಸಿದ್ದೇವೆ. ಈ ಭಾಗಗಳಲ್ಲಿ ಜನಗಳಿಗೆ ಸರ್ಕಾರ ಸರಿಯಾಗಿ ಸ್ಪಂದಿಸಬೇಕು ಅಂತೇಳಿ ನಾನು ಈಗಾಗಲೇ ಹೇಮಾವತಿ ನದಿ ಪ್ರದೇಶದಲ್ಲಿ ಬಾಧಿತ ಆಗಿದ್ದಂಥ ಪ್ರದೇಶಗಳಿಗೆ ಹಾಗೂ ಕಾವೇರಿ ನದಿಯಲ್ಲಿ ಬದಿಯಲ್ಲಿ ಬಾಧಿತವಾಗಿದ್ದಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಅದಾದ ನಂತರ ಇವತ್ತು ಘಟಪ್ರಭಾ ನದಿ ಇಂದ ಬಾಧಿತವಾಗಿರ್ತಕ್ಕಂಥ ಪ್ರದೇಶಗಳಿಗೆ, ಜೊತೆಗೆ ರಾಜ್ಯದ ಅತ್ಯಂತ ದೊಡ್ಡ ನದಿ ನಮ್ಮ ಕೃಷ್ಣೆ ಕೃಷ್ಣೆ ನದಿ ಭಾಗದಲ್ಲಿಯೂ ಸಹ ಬಾಧಿತವಾಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಈಗ ಮುಂದೆನೂ ಕೂಡ ಇನ್ನು ಕೆಲವು ಕಡೆ ಭೇಟಿ ಕೊಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇನೆ. ಒಟ್ಟಾರೆ ಇಲ್ಲಿವರೆಗೂ ಸಹ ನಾವು ಸುಮಾರು ಅಂದಾಜಿನ ಪ್ರಕಾರವಾಗಿ ಒಂದು ನಲವತ್ತ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಮತ್ತು ತೋಟಗಾರಿಕಾ ಬೆಳೆ ಹಾನಿಯನ್ನ ಆಗಿದೆ ಅನ್ನುವಂಥ ವರದಿ ಬಂದಿದೆ. ಈ ವಾರದ ಕೊನೆಗೆ ಈ ಸಂಖ್ಯೆ ಇನ್ನೂ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಕಳೆದ ಮೂರ್ನಾಲ್ಕು ದಿನಗಳಲ್ಲಿ ಆಗಿರುವಂತ ಬೆಳೆ ಹಾನಿ ವರದಿಗಳು ಈಗ ತಾನೇ ಇನ್ನೂ ಸರ್ಕಾರಕ್ಕೆ ಬರ್ತಾ ಇದೆ. ನಾವು ಬಾಧಿತರಾಗಿರ್ತಕ್ಕಂಥ ಗ್ರಾಮಗಳಲ್ಲಿ ವಾಸ ಮಾಡ್ತಕ್ಕಂಥ ಜನಗಳಿಗೆ ತಾತ್ಕಾಲಿಕವಾಗಿ ಅವರಿಗೆ ಆರೈಕೆ ಕೇಂದ್ರಗಳನ್ನ ಮಾಡಿದ್ದೇವೆ. ಆರೈಕೆ ಕೇಂದ್ರಗಳಲ್ಲಿ ಅವರಿಗೆ ಊಟ, ವಸತಿ, ಉಪಚಾರವನ್ನ ನಾವು ಸರ್ಕಾರದಿಂದ ಮಾಡ್ತಾ ಇದ್ದೇವೆ. ಅಂಥವು ಸದ್ಯಕ್ಕೆ ಅರವತ್ತ ನಾಲ್ಕು ಕಡೆ ಆರೈಕೆ ಕೇಂದ್ರಗಳನ್ನ ತೆರೆದು ಅಲ್ಲಿ ಸುಮಾರು ಹತ್ತು ಸಾವಿರದ
Audio Jungle. Audio Jungle.